ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ನಡೀತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ರೈತರ ಜೊತೆ ಕಾನೂನು ಸಚಿವರು ಮಾತನಾಡಿದ್ದಾರೆ. ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಈ ವಿಚಾರ ಚರ್ಚೆಯಾಗಲಿದೆ ಅಂತ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿರೋದು. ಸಿಎಂ ನೇತೃತ್ವದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಈ ಹಿಂದೆ ಕೂಡ ಈ ರೀತಿ ಪ್ರತಿಭಟನೆ ಆಗಿದೆ, ಆದ್ರೆ ಈ ಬಾರಿ ಬೆಳೆಗಾರರ ಧರಣಿ ಜೋರಾಗಿದೆ. ರಿಕವರಿ ಆಧಾರದ ಮೇಲೆ ಬೆಲೆ ನಿಗದಿಯಾಗುತ್ತೆ ಅಂತೇಳಿ ಸಚಿವ satish jarkiholi ಅವರು ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ರಿಕವರಿ 13% ಇದೆ ಅಂತ ಕೂಡ ಹೇಳಿದ್ದಾರೆ.
ಅತಿ ಹೆಚ್ಚು ಕಬ್ಬು ಬೆಳೆ ಪ್ರದೇಶ ಆಗಿದೆ. ನಿನ್ನೆ ಕಾನೂನು ಸಚಿವರು ಹೋಗಿ ಆಲ್ರೆಡಿ ಮಾತುಕತೆ ಮಾಡಿದ್ದಾರೆ. ಅವರು ತಮ್ಮ ಡಿಮಾಂಡ್ಗಳನ್ನು ಸಚಿವರ ಮುಂದೆ ಹೇಳಿದ್ದಾರೆ. ಬಹುಶಃ ಇದು ಇವತ್ತು ಕ್ಯಾಬಿನೆಟ್ಟಲ್ಲಿ ಚರ್ಚೆ ಆಗತ್ತೆ. ನೋಡೋಣ ಅವ್ರು ಏನು ಹೇಳಿದ್ದಾರೆ, ಸರ್ಕಾರ ಅದಕ್ಕೆ ಯಾವ ರೀತಿ ಅವರ ಬೇಡಿಕೆಗೆ ಯಾವ ರೀತಿ ಈಡೇರಿಸ್ಬೇಕಂತ ಚರ್ಚೆ ಆಗುತ್ತೆ. ಚರ್ಚೆ ಆದ್ಮ್ಯಾಗ ಅಂತಿಮವಾಗಿ CM ನೇತೃತ್ವದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಆದ್ರೆ ಪಕ್ಕದ ಮಹಾರಾಷ್ಟ್ರದಲ್ಲಿ 3600 ಇದೆ ಸರ್. ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಇಷ್ಟು ಕಡಿಮೆ?
ಕರೆಕ್ಟ್ ಕರೆಕ್ಟ್ ಕರೆಕ್ಟು, ಅದು ಹೇಳೋದು ಕರೆಕ್ಟು. ಅದು ರಿಕವರಿ ಆಧಾರದ ಮೇಲೆ ಅವ್ರದ್ದು ರಿಕವರಿ 13 ಮೇಲೆ ಇರ್ತದೆ, ಕರ್ನಾಟಕ 12 ಅಂತರದಲ್ಲಿರುತ್ತೆ. ಹೀಗಾಗಿ ಅವ್ರಿಗೂ ನಮಗೂ ಒಂದು ಪಾಯಿಂಟು ಕಡಿಮೆ ಇರ್ತೈತೆ. ಹೀಗಾಗಿ ಮಹಾರಾಷ್ಟ್ರದವ್ರು ಯಾವಾಗಲೂ, ಇವತ್ತಲ್ಲ, ಸುಮಾರು ವರ್ಷಗಳಿಂದ ನಮಗೆ ಗೊತ್ತಿರೋ ಹಾಗೆ ನಮ್ಗಿಂತ ಜಾಸ್ತಿ ಯಾವಾಗಲೂ ಕೊಟ್ಟೆ ಕೊಡ್ತಾರೆ ಅವರು, ಹೊಸದಲ್ಲ. ಸೊ ಅವ್ರಿಗೆ ನಮಗೆ ಯಾವಾಗಲೂ ವ್ಯತ್ಯಾಸ ಇದ್ದೇ ಇರ್ತದೆ.